ಯಾಕೆ ಅಲ್ಲ, ಅರ್ಬನ್ ಏರಿಯಾ ಇದೆ ಅಂತ ಹೇಳಿದ್ರೆ ಸಾಕಷ್ಟು ನಿಮ್ಮ ಅವಕಾಶ ಇರಬೇಕಲ್ಲ ಏರಿಯಾ ಎಕ್ಸ್ಪ್ಯಾನ್ಷನ್.
Challakere ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಪಂಚಾಯಿತಿ ಆಡಳಿತ ಅಧಿಕಾರಿಯಾದ ಮಂಜುನಾಥ್ ರವರ ಅಧ್ಯಕ್ಷತೆಯಲ್ಲಿ ಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನೆ ಸಭೆ ನಡೆಯಿತು.
ಇಲ್ಲ ಸರ್, ಟಾರ್ಗೆಟ್ಸ್ ಇಲ್ಲ ಸರ್.
ಈ ಸಭೆಯಲ್ಲಿ ವಿವಿಧ ಇಲಾಖೆಯ
NREGನಲ್ಲಿ ಮಾಡಿದ್ದೀವಿ ಸರ್.
ಮೇಂಟೆನೆನ್ಸ್
ಅಧಿಕಾರಿಗಳು ಹಾಗೂ ಪಿಡಿಒಗಳು ಜವಾಬ್ದಾರಿಯಿಂದ ತಮ್ಮ ಕೆಲಸವನ್ನು ಮಾಡಿದರೆ ಸಮಸ್ಯೆಯಿಂದ ಮುಕ್ತಿ ಹೊಂದಬಹುದು.
ಆಗಿದೆ ಸರ್.
ಗ್ರಾಮೀಣ ಭಾಗದಲ್ಲಿ ರಸ್ತೆ, ಚರಂಡಿ ಇತರೆ ಕೆಲಸಗಳು ಆದಷ್ಟು ಬೇಗನೆ ಮುಗಿಸಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಹಾಂ ಸರ್, ಈ ವರ್ಷ sir, total area 28,000 hectares ಇದೆ ಸರ್.
ಮಳೆ ಬರದೆ ಸಂಕಷ್ಟದಲ್ಲಿರುವ ರೈತರಿಗೆ ಉದ್ಯೋಗ ಖಾತ್ರಿಯಲ್ಲಿ ದೊರೆಯುವಂಥ ಸೌಲಭ್ಯಗಳನ್ನು ತೋಟಗಾರಿಕೆ ಹಾಗೂ ರೇಷ್ಮೆ ಇಲಾಖೆಯಿಂದ ದೊರೆಯುವಂಥ ಸಹಾಯಧನವನ್ನು ರೈತರಿಗೆ ದೊರೆಯುವಂತೆ ನೋಡಿಕೊಳ್ಳುವುದು ನಿಮ್ಮಗಳ ಕರ್ತವ್ಯ ಎಂದು ಹೇಳಿದರು.
ಹೌದು ಸರ್. ಸರ್, ನಮ್ಮಲ್ಲಿ ಅರೆ ಹೆಕ್ಟೇರ್ಸ್ ಇದೆ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಎಚ್ ಶಶಿಧರ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರು ಮತ್ತು ನೈರ್ಮಲ್ಯ, ಬೀದಿ ದೀಪ, ಸ್ವಚ್ಛತೆ ನಿರ್ವಹಣೆಯಲ್ಲಿ
ಈಗ 7,000 ಎಕರೆ, ಮೊನ್ನೆ ಕ್ರಾಪ್ ಸರ್ವೆ ರಿಪೋರ್ಟ್ ತೊಗೊಂಡಿದ್ದೆ ನಾನು. 7,000 ಎಕರೆ ಇದೆ ಸರ್. 7,000 ಹೆಕ್ಟೇರು ರೆಕಾರ್ಡೆಡ್ ಇದೆ ಆ್ಯಕ್ಚುಲಿ. ಹಾಂ, ಅಂದರೆ ಕೆಲವು ಹೌದು ಸರ್, ಹೌದು ಸರ್.
ಸೆಕೆಂಡ್ ಎಕ್ಸ್ಪಾನ್ಷನ್ ಆ್ಯಡ್ ಆಗಿದೆ.
ಹಾಗೂ ರಸ್ತೆ ಅಭಿವೃದ್ಧಿ, ಚರಂಡಿ ಇತರೆ ಕೆಲಸಗಳು ಅವಧಿಯೊಳಗೆ ಪೂರ್ಣಗೊಳಿಸಿ ಎಂದು ಅಧಿಕಾರಿಗಳಿಗೆ ಹೇಳಿದರು.
ಮೆಕ್ಕೆಜೋಳದಲ್ಲಿ ಅಡಿಕೆ ಕಮ್ಮಿ ಸರ್. ಮೆಕ್ಕೆಜೋಳ ಎಲ್ಲ ಬಂದು ಬರುತ್ತೆ, ತೆಂಗು ಬಂದು ಬರುತ್ತೆ ಸರ್ವೆ ನಲ್ಲಿ. ಬಟ್ ಅಡಿಕೆ ಹಾಕಿದ್ರು ಅಡಿಕೆ ರೆಕಾರ್ಡ್ ಆಗ್ತಾ ಇಲ್ಲ.
ಈ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಅಧಿಕಾರಿಗಳು ಹಾಗೂ ಪಿಡಿಒಗಳು ಇದ್ದರು.
ಬಟ್ ಇನ್ನೂ 1,000 ಹೆಕ್ಟೇರ್ ಜಾಸ್ತಿ ಆಗುತ್ತೆ. Almost 8,000 to 9,000 hectares ಅಡಿಕೆ ಆಗ್ತದೆ, ಜಾಸ್ತಿ ಆಗ್ತದೆ ಸರ್.
ಇಯರ್ ಬೈ ಇಯರ್ ಜಾಸ್ತಿನೇ ಆಗ್ತದೆ. ಈಗ ಇದು ಇನ್ನೂ ಒಂದು ಇದರಲ್ಲಿ ಆನಿಯನ್ಗೆ ಸಂಬಂಧಪಟ್ಟ ಹಾಗೆ ಆಕ್ಚುಲಿ ಇದು ಒಂಥರ ಪೆರ್ನಿಯಲ್ ಫೆನಾಮಿನನ್.
ಹಾಂ ಸರ್. ಹಾಂ ಸರ್.
ಸೊ ಆಕ್ಚುಲಿ ಖರೀಫಲ್ಲಿ ನಮ್ಮಲ್ಲೇ ಅಕ್ರಾಸ್ the country ಜಾಸ್ತಿ ಆನಿಯನ್ ಬೆಳೆಯುವಂಥದ್ದು ಅಂತ ಹೇಳಿ.
ಹೌದು ಸರ್, ಹೌದು ಸರ್, ಹೌದು.
ಸೊ ಇದು ನಮ್ಮ ಸೌತ್ ಅಥವಾ ಕರ್ನಾಟಕದಲ್ಲೇ ಜಾಸ್ತಿ ಬೆಳೆಯುವಂಥದ್ದು.
ಹೌದು ಸರ್.
ಸೊ ಅಮಂಗ್ ನಮ್ಮ ಎಲ್ಲ ಬೇರೆ ಸ್ಟೇಟ್ಸ್ ಇದನ್ನ ಡಿಸ್ಟ್ರಿಕ್ಟ್ ಕಂಪೇರ್ ಮಾಡಿದ್ರೆ ನಮ್ಮ ಜಿಲ್ಲಾದಲ್ಲಿ ಜಾಸ್ತಿ ಬೆಳೆಯುತ್ತೆ.
ಹೌದು ಸರ್, ಹೌದು ಸರ್.
ಆಮೇಲೆ ಪೆರ್ನಿಯಲ್ ಸಫರರ್ಸ್ನು ನಾವೇ ಆಗಿದ್ದೀವಿ.
ಹೌದು ಸರ್, ಹೌದು.
ಸೊ ಆಕ್ಚುಲಿ ಖರೀಫಲ್ಲಿ ಬೇರೆ ಇದಕ್ಕೆ ಸ್ಟೇಟ್ ಲೆವೆಲ್ ಪ್ರೊಡಕ್ಷನ್.
ಆರು ಅತಿಥಿ ಶಿಕ್ಷಕರು ತಗೊಂಡು ನಾವು ಕೆಲಸ ಮಾಡ್ತಿದ್ದೀವಿ ಸರ್. ಹೆಚ್ಚುವರಿ ಆಗಿರೋದ್ರಿಂದ ಸಹ ಶಿಕ್ಷಕರ ಹುದ್ದೆಗಳಿಗೆ ಬೇರೆ ಶಾಲೆಯಿಂದ ಶಿಕ್ಷಕರು ಬಂದಿದ್ದಾರೆ ಸರ್. ಅಲ್ಲಿಗೆ AM ಇರೋಂಥ ಜಾಗಕ್ಕೆ ನಾವು ಅತಿಥಿ ಶಿಕ್ಷಕರು ಕೊಡೋಕ್ಕೆ ಬರಲ್ಲ ಸರ್. HM ಹುದ್ದೆಗಳು ಖಾಲಿ ಇದಾವೆ ಸರ್. ಅತಿಥಿ ಶಿಕ್ಷಕರು ಅಲ್ಲಿಗೂ ಬೇಕಾಗ್ತದೆ ಸರ್. HM ಹುದ್ದೆ 79 ಖಾಲಿ ಇದೆ ಸರ್ ನಮ್ಮ ತಾಲೂಕಲ್ಲಿ. ಭರ್ತಿ ಮುಖ್ಯ ಶಿಕ್ಷಕರ ಹುದ್ದೆ 79 ಇದ್ದಾವೆ. ಈಗ ನಾವು 79ಕ್ಕೂ ನಾವು ಏನಾದರೂ ಕೊಟ್ಟರೆ ಅಲ್ಲಿ ಪಾಠಗಳು ಶೈಕ್ಷಣಿಕವಾಗಿ ಗುಣಾತ್ಮಕವಾಗಿ ನಾವು ಒಂದು ಕಲಿಕೆ ಮಾಡಲಿಕ್ಕೆ ಆಗುತ್ತೆ ಸರ್. ಅದರಿಂದ ತಮ್ಮ ಕಡೆಯಿಂದ ಒಂದು ರೆಸಲ್ಯೂಷನ್ ಆದರೆ ಅನುಕೂಲ ಆಗುತ್ತೆ ಸರ್. ಆಗಿದೆ ಸರ್. ಹಿಂದಿನ ವರ್ಷ ಮಾನ್ಯ ಆಯುಕ್ತರು ಮುಖ್ಯ ಶಿಕ್ಷಕರ ಹುದ್ದೆಗಳಿಗೂ ಮತ್ತು ಆಂಗ್ಲ ಮಾಧ್ಯಮ ವಿಭಾಗ ಇರ್ತಕ್ಕಂಥ ಹುದ್ದೆಗಳಿಗೂ ಅತಿಥಿ ಶಿಕ್ಷಕರನ್ನ ವ್ಯವಸ್ಥೆ ಅದು ಆ ಶೈಕ್ಷಣಿಕ ವರ್ಷಕ್ಕಷ್ಟೇ ಅನ್ವಯ ಅಂತೇಳಿ ಒಂದು ಕಂಡೀಷನ್ ಹಾಕಿದ್ರು ಸರ್. ಅದರಿಂದ ಈ ವರ್ಷವೂ ಸಹ ಹೆಚ್ಚುವರಿ ಆಗಿರೋದ್ರಿಂದ ಮುಖ್ಯ ಶಿಕ್ಷಕರು ಹುದ್ದೆಗಳಿಗೆ 4 ಇದ್ದಾವೆ ಸರ್ ಹುದ್ದೆಗಳು, 3 ಮಾತ್ರ ಸಹ ಶಿಕ್ಷಕರು ಇರ್ತಾರೆ. ಒಂದು ಹುದ್ದೆ ಮುಖ್ಯ ಶಿಕ್ಷಕರದ್ದು ಈಗ ಅವರಿಗೆ ಬಡ್ತಿನೂ ಕೊಡ್ತಿಲ್ಲ ಸರ್, ತಾಂತ್ರಿಕವಾಗಿ ನಮ್ಮ ಇಲಾಖೆ ಸಮಸ್ಯೆ ಇರೋದ್ರಿಂದ. ಮತ್ತು ಅಲ್ಲಿಗೆ ಬೇರೆ ಕಡೆಯಿಂದ ವರ್ಗಾವಣೆಯಿಂದಲೂ ಬರ್ತಾ ಇಲ್ಲ ಸರ್. 79 ಮುಖ್ಯಗಳು ಖಾಲಿ ಇದೆ ಸರ್. ಅಲ್ಲಿಗೆ ಮುಖ್ಯ ಶಿಕ್ಷಕರು ಸಹ ಪಾಠ ಮಾಡುವಂಥದ್ದಾಗಿರೋದ್ರಿಂದ ಆ ಪಾಠಗಳು ಅವರಿಗೆ ಹಿನ್ನಡೆ ಆಗುತ್ತೆ ಸರ್ ಕಲಿಕೆ. ಅದರಿಂದ ಈಗಿರ್ತಕ್ಕಂಥ ಅತಿಥಿ ಶಿಕ್ಷಕರು ಮಂಜೂರಾಗಿರ್ತಕ್ಕಂಥದ್ರಲ್ಲೇ ಮುಖ್ಯ ಶಿಕ್ಷಕರ ಹುದ್ದೆಗೂ ಅವುಗಳನ್ನ ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಆದರೆ ಮಕ್ಕಳ ಕಲಿಕೆಗೆ ಅನುಕೂಲ ಆಗುತ್ತೆ ಸರ್.
ಈಗ ಯಾರು ಬೇರೆ ಬೇರೆ ಶಾಲೆಗೆ ಹಾಕಿದ್ರು?
ಈಗ AM ಇದ್ದ ಮಾತ್ರ ಇದಾವೆ ಸರ್. HM ಹುದ್ದೆಗಳಿಗೆ ಕೊಡಕ್ಕೆ ಬರಲ್ಲ ಅಂತೇಳಿ ನಾವು ಸ್ಟಾಪ್ ಮಾಡಿದ್ವಿ ಸರ್.
HM ಬಾಕಿ ಇದೆ. ಸ್ಟಾಪ್ ಮಾಡಿದ್ರು. ಈಗ ಅವಕಾಶ ಇದೆ ತಗೊಳೋದಕ್ಕೆ.
ಹ್ಞೂ ಸರ್. ಅದೇ ಈಗ ತಮ್ಮ ಕಡೆಯಿಂದ ಒಂದು ರೆಸಲ್ಯೂಷನ್ ಆಗಿ ನಮ್ಮ DDPI ಹೋಗಿದ್ರೆ ನಾನು ಒಂದು ಪತ್ರ ಹಾಕಿದ್ದೀನಿ ಸರ್. ಈಗ ಆಲ್ರೆಡಿ ಹಿಂದಿನ ಆದೇಶದಂತೆ ನಮಗೆ ಅದನ್ನ.
ಈಗ 70 ಪ್ರೊಸೀಡಿಂಗ್ ಮಾಡಿ
ಹ್ಞೂ ಸರ್, ಹ್ಞೂ ಸರ್.
ತಗೊಳಪ್ಪ ಪ್ರೊಸೀಡಿಂಗ್ ಅಲ್ಲಿ.